ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಇಷ್ಟು ದಿನ ನಮ್ಮ ಜನರೆಲ್ಲ supreme court ಸರಿಯಾಗಿ ತೀರ್ಪನ್ನು ಕೊಡ್ತಾ ಇಲ್ಲ, ಬಹುತೇಕ ತೀರ್ಪುಗಳು ಸಂವಿಧಾನಕ್ಕೆ ವಿರುದ್ಧವಾಗಿವೆ, ಇನ್ನೊಂದಷ್ಟು ತೀರ್ಪುಗಳು ದೇಶದ ಹಿತದೃಷ್ಟಿ ಮತ್ತು ದೇಶದ ಭದ್ರತೆಯಿಂದ ಸರಿ ಇಲ್ಲ ಅನ್ನೋದನ್ನ ಮಾತಾಡ್ತಾ ಇದ್ರು. ಅದನ್ನ ನಾವು ಕೂಡ ನಿಮಗೆ ತಿಳಿಸ್ತಾ ಇದ್ವಿ. ಆದ್ರೆ ಈಗ ಅದೆಲ್ಲದಕ್ಕಿಂತ ದೊಡ್ಡದಾದ ಎಡವಟ್ಟನ್ನ ಒಂದು ಹೈಕೋರ್ಟ್ ಮಾಡ್ತಾ ಇದೆ ಅನ್ನೋ ಚರ್ಚೆಗಳು ನಡೀತಾ ಇವೆ. ಅದರಲ್ಲೂ ಪಾಕಿಸ್ತಾನದ ಪ್ರೇಮಿಯನ್ನ ಹೈಕೋರ್ಟ್ ಅವರದ್ದೇನು ತಪ್ಪಿಲ್ಲ, ತಪ್ಪೆಲ್ಲ ಅರೆಸ್ಟ್ ಮಾಡಿದ ಪೊಲೀಸರು ಮತ್ತು ಅಲ್ಲಿನ ರಾಜ್ಯ ಸರ್ಕಾರದ್ದೇ ಅನ್ನೋದನ್ನ ಹೇಳಿ ಸರ್ಕಾರ ಮತ್ತೆ ಪೊಲೀಸರನ್ನ ತರಾಟೆಗೆ ತಗೊಂಡು ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಹಾಗಾದ್ರೆ ಆ ಹೈಕೋರ್ಟ್ ಯಾವುದು, ಆ ಹೈಕೋರ್ಟ್ ಕೊಟ್ಟ ತೀರ್ಪು ಏನು, ಈ ಪಾಕಿಸ್ತಾನದ ಪ್ರೇಮಿಯನ್ನ ಹೈಕೋರ್ಟ್ ಬಿಡುಗಡೆ ಮಾಡೋಕೆ ಹೇಳಿದ್ಯಾಕೆ, ಅದಕ್ಕೆ ನ್ಯಾಯಾಧೀಶರು ಕೊಟ್ಟಿರೋ ಸಮರ್ಥನೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಬೆಳಗ್ಗೆ ವಿಡಿಯೋದಲ್ಲಿ supreme court ಮಾಡಿದ್ದ ಎಡವಟ್ಟುಗಳಿಗೆ ಅವರೇ ಹೆಣೆದಿದ್ದ ಬಲೆಯ ಒಳಗೆ ಹೇಗೆ ಸಿಕ್ಕಾಕೊಂಡಿದ್ದಾರೆ ಅನ್ನೋದನ್ನು ತಿಳಿಸಿದ್ವಿ. ಅಲ್ಲಿ supreme court ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದೆ ಅಂತ ಜನರು ಯೋಚನೆ ಮಾಡುವಷ್ಟರಲ್ಲೇ ಮತ್ತೊಂದು ಎಡವಟ್ಟನ್ನ ನಿನ್ನೆ ಬಾಂಬೆ ಹೈಕೋರ್ಟ್ ಮಾಡಿದೆ. ಆದ್ರೆ ಏನೇ ಎಡವಟ್ಟನ್ನ ಮಾಡಿದ್ರು ಮಾತಾಡದೇ ಇರೋದಕ್ಕೆ ಈಗಿನ ನಮ್ಮ ಜನರು ದಡ್ಡರೇನಲ್ಲ, ಎಲ್ಲರೂ ಸಂವಿಧಾನದ ಬಗ್ಗೆ ತಿಳಿದುಕೊಳ್ತಾ ಇದ್ದಾರೆ, ಒಂದಷ್ಟು ಕಾನೂನಿನ ಜ್ಞಾನ ಕೂಡ ಇದೆ. ಇನ್ನು ದೇಶದ ವಿಚಾರದಲ್ಲಿ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳಬೇಕು ಅನ್ನೋದು ಬಹುತೇಕರಿಗೆ ಗೊತ್ತೇ ಇದೆ. ಆದ್ರೂ ಕೆಲವೊಮ್ಮೆ ಅದನ್ನ ಮಾತಾಡಿದ್ರೆ ಅದು ನ್ಯಾಯಾಂಗ ಉಲ್ಲಂಘನೆ, ಅದು ಸಂವಿಧಾನದಲ್ಲೇ ಬರೆದಿದೆ ಅಂತಾರೆ. ಆದ್ರೆ ಸಂವಿಧಾನದಲ್ಲಿ ಇಲ್ಲದ ತೀರ್ಪನ್ನ ಕೊಟ್ಟಾಗ ಯಾಕೆ ಪ್ರಶ್ನೆಯನ್ನ ಮಾಡಬಾರದು? ಸಂವಿಧಾನಕ್ಕೆ ವಿರುದ್ಧವಾದ ನಮ್ಮ ದೇಶದ ಭದ್ರತೆಗೆ ಧಕ್ಕೆಯನ್ನ ತರುತ್ತೆ ಅನ್ನೋದಾದ್ರೆ ಅದನ್ನ ಯಾಕೆ ನಾವು ಕೇಳಬಾರದು? ಅಂದ್ರೆ ಅದು ಎಲ್ಲಿ ಸಂವಿಧಾನದಲ್ಲಿ ಇದೆ? ಅದೇ ಸಂವಿಧಾನದಲ್ಲಿ ನಮ್ಮ ದೇಶ ಮೊದಲು ಅನ್ನೋದು ಕೂಡ ಇದೆ. ಆದ್ರೆ ಈ ಪ್ರಕರಣದಲ್ಲಿ ಎಲ್ಲರಿಗೂ ಅರ್ಥ ಆಗತ್ತೆ ನ್ಯಾಯಾಲಯದ ತೀರ್ಪು ಸರಿ ಇದೆಯಾ ಇಲ್ವಾ ಅನ್ನೋದು. ನಾವು ಏನನ್ನೇ ಹೇಳಿದ್ರೂ ಕೋರ್ಟ್ ತೀರ್ಪು ಬದಲಾಗಲ್ಲ. ಅಲ್ಲಿ ತೀರ್ಪುಗಳನ್ನು ಯಾವ ಆಧಾರದ ಮೇಲೆ ಕೊಟ್ಟಿರ್ತಾರೆ ಅನ್ನೋದು ನಮಗೂ ಎಷ್ಟೋ ಸಲ ಗೊತ್ತಿರಲ್ಲ. ಆದರೆ ಈ ಕೇಸಲ್ಲಿ ಮಾತ್ರ ಮತ್ತೊಂದು ಸಲ ಭಾರತದ ಪ್ರಜೆಗಳು ಯೋಚನೆ ಮಾಡೋ ರೀತಿ ಮಾಡಿದೆ. ಅಂಥದ್ದೇ ಪ್ರಕರಣದ ತೀರ್ಪನ್ನ ಬಾಂಬೆ ಹೈಕೋರ್ಟ್ ನೀಡಿದೆ. khadija shaik ಅನ್ನೋ 19 ವರ್ಷದ ಇಂಜಿನಿಯರಿಂಗ್ ವಿದ್ಯಾರ್ಥಿನಿ ಪಾಕಿಸ್ತಾನದ ಪರ ಘೋಷಣೆಯನ್ನ ಕೂಗಿದ್ಲು. ಅದು ಕಾಲೇಜ್ ಕ್ಯಾಂಪಸ್ಸಲ್ಲೇ, ಅದು operation sindoor ನಡೆಯೋ ಸಮಯದಲ್ಲೇ. ಜೊತೆಗೆ ನಮ್ಮ ಸೇನೆ ಮಾಡಿದ್ದ ಆಪರೇಷನ್ ಸಿಂಧೂರವನ್ನ ಹಿಂದುತ್ವ ಟೆರರಿಸಂ ಅಂತ ಹೇಳಿದ್ಲು. ಅದೇ ಪಾಕಿಸ್ತಾನದ ಉಗ್ರರು ಬಂದು pahalgam ಲ್ಲಿ ದಾಳಿಯನ್ನ ಮಾಡಿದವರ ಬಗ್ಗೆ ಒಂದೇ ಒಂದು ಮಾತನ್ನು ಆಡಿರಲಿಲ್ಲ. ಹಾಗಂತ ಇವಳೇನು ಪಾಕಿಸ್ತಾನದವಳಲ್ಲ, ಈಕೆ ಭಾರತೀಯಳೇ. ಆದರೂ ಭಿಕ್ಷುಕ ದೇಶದ ಉಗ್ರರ ತಾಣ ಅಂತ ಕರೆಸಿಕೊಳ್ಳೋ ಪಾಕಿಸ್ತಾನದ ಪ್ರೇಮಿ. ಹಾಗಾಗಿ ಇಂತಹ ದೇಶದ್ರೋಹದ ಕೆಲಸವನ್ನ ಮಾಡಿದ್ಲು. ಅದಕ್ಕೆ ಕಾಲೇಜು ಆಡಳಿತ ಮಂಡಳಿ ಅವಳನ್ನ ಕಾಲೇಜಿಂದ ನಿರ್ಬಂಧವನ್ನ ಹೇರುತ್ತೆ. ಪೊಲೀಸರು ಇವಳನ್ನ ವಶಕ್ಕೆ ತಗೊಂಡಿರ್ತಾರೆ. ಇದೇ ವಿಚಾರಣೆಯನ್ನ ಬಾಂಬೆ ಹೈಕೋರ್ಟ್ ಕೈಗೆ ಎತ್ತಿಕೊಳ್ಳುತ್ತೆ. ಆದರೆ ಅಲ್ಲಿ ನ್ಯಾಯಾಧೀಶರು ಮಾತ್ರ ಏನೂ ಆಗಿಲ್ಲ ಅನ್ನೋ ಥರ ಅವಳನ್ನು ಬಿಡುಗಡೆ ಮಾಡೋಕೆ ಆದೇಶವನ್ನು ಕೊಟ್ಟಿದೆ. ಅದು ಹಾಳಾಗಿ ಹೋಗಲಿ, ಅವಳನ್ನು ಬಂಧಿಸಿದ್ದಕ್ಕೆ ಮಹಾರಾಷ್ಟ್ರದ devendra fadnavis ಸರ್ಕಾರವನ್ನು ತರಾಟೆಗೆ ತಗೊಂಡಿದೆ. ಹೊಸ ಮನವಿಯನ್ನು ಸಲ್ಲಿಸಿ ಆದಷ್ಟು ಬೇಗ ಆಕೆ ಬಿಡುಗಡೆಗೆ ಇನ್ನೊಂದು ತೀರ್ಪನ್ನು ಕೊಡ್ತೀವಿ ಅಂತ ಹೇಳಿದೆ. ಈಗ ಇದು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸ್ತಾ ಇದೆ. ನೇರವಾಗಿ ಭಾರತಕ್ಕೆ ಅವಮಾನ ಮಾಡಿ ನಮ್ಮ ಸೈನಿಕರನ್ನ ಉಗ್ರರು ಅಂತ ಕರೆದು ಶತ್ರು ರಾಷ್ಟ್ರಕ್ಕೆ ಬೆಂಬಲ ಕೊಟ್ಟವಳನ್ನ ಬಿಡುಗಡೆ ಮಾಡಿ ಅಂದ್ರೆ ಏನ್ರಿ ಅರ್ಥ? ಆದರೂ ಇಲ್ಲಿ ಬಾಂಬೆ ಹೈಕೋರ್ಟ್ ಕೊಟ್ಟಿರೋ ತೀರ್ಪಿಗೆ ಸಿಲ್ಲಿ ಕಾರಣಗಳನ್ನು ಕೊಡ್ತಾ ಇದೆ. ಗೆಳೆಯರೇ, ವಿಚಾರಣೆಯನ್ನ ಕೈಗೆತ್ತಿಕೊಂಡ ನ್ಯಾಯಾಧೀಶರು ಆಕೆಯನ್ನ ಬಂಧನ ಮಾಡಿದ್ದೇ ತಪ್ಪು ಅಂತ ಪೊಲೀಸರನ್ನ ತರಾಟೆಗೆ ತಗೊಳ್ತಾರೆ. ಆಕೆ ಇನ್ನೂ ವಿದ್ಯಾರ್ಥಿನಿ, ಅದು ಹೇಗೆ ಅವಳನ್ನ ಪೊಲೀಸರು ಬಂಧಿಸ್ತೀರಾ? ಆಕೆ ಮಾಡಿದ್ದ ತಪ್ಪಿಗೆ ಕಾಲೇಜಿಂದ ನಿರ್ಬಂಧ ಹೇರಿದ್ದಾರೆ, ಆದ್ರಿಂದ ಬಂಧಿಸುವ ಅಗತ್ಯತೆ ಇಲ್ಲ, ಹೊಸ ಜಾಮೀನು ಮನವಿಯನ್ನು ತಗೊಂಡು ಬನ್ನಿ ಅನ್ನೋದನ್ನ ಕೋರ್ಟ್ ಹೇಳುತ್ತೆ. ಇಲ್ಲಿ ಆಕೆಯ ಮೇಲೆ ಇದ್ದದ್ದು ನಾನ್ ಬೇಲಬಲ್ ಕೇಸ್, ದೇಶದ್ರೋಹದ ಕೇಸು, ಅದಕ್ಕೆ ಜಾಮೀನನ್ನು ಕೊಡೋಕೆ ಆಗಲ್ಲ. ಹಾಗಾಗಿ ಅದಕ್ಕೆ ಬೇಕಾದ ಅಂದರೆ ಜಾಮೀನು ಕೊಡೋದಕ್ಕೆ ಬೇಕಾದ ರೀತಿ FIR ಅನ್ನು ಹಾಕಿ ತಗೊಂಡು ಬನ್ನಿ ಅನ್ನೋ ಥರ ಕೋರ್ಟ್ ಹೇಳಿ ಕಳಿಸುತ್ತೆ. ಇನ್ನು ಕಾಲೇಜು ಆಡಳಿತ ಮಂಡಳಿ ನಿರ್ಬಂಧ ಹೇರಿರೋದನ್ನು ಕುರಿತು ವಿಚಾರಣೆ ಮಾಡಿ ಮತ್ತೆ ನ್ಯಾಯಾಧೀಶರು ಆಡಳಿತ ಮಂಡಳಿಯನ್ನು ತರಾಟೆಗೆ ತಗೊಂಡು ಆಕೆಯನ್ನ ನಿರ್ಬಂಧ ಮಾಡಿದ್ದಕ್ಕೆ ಕೋಪಗೊಂಡು ನ್ಯಾಯಾಧೀಶರು, ಒಬ್ಬ ವಿದ್ಯಾರ್ಥಿನಿ ಜೀವನವನ್ನೇ ಹಾಳು ಮಾಡ್ತಾ ಇದ್ದೀರಾ, ಯಾವ ರೀತಿಯ ಕ್ರಮ ಇದು? ಯಾರಾದರೂ ಅವರ ಅಭಿಪ್ರಾಯವನ್ನು ಹಂಚಿಕೊಂಡ್ರೆ ಅವರ ಜೀವನವನ್ನು ಹಾಳು ಮಾಡ್ತೀರಾ? ಹೇಗೆ ಅವಳ ಮೇಲೆ ನಿರ್ಬಂಧವನ್ನು ಹೇರಿದ್ದೀರಾ? ಈ ನಿರ್ಧಾರವನ್ನು ಮಾಡೋಕೆ ಮೊದಲು ಆಕೆಯ ಹತ್ರ ಚರ್ಚೆಯನ್ನು ಮಾಡಿದ್ದೀರಾ? ನಿಮ್ಮ ಶಿಕ್ಷಣ ಸಂಸ್ಥೆಯ ಉದ್ದೇಶ ಏನು? ಸಂಸ್ಥೆ ಇರೋದು ಸುಶಿಕ್ಷಿತರನ್ನಾಗಿ ಮಾಡೋಕೆ, ಆದರೆ ನೀವು ಕ್ರಿಮಿನಲ್ಗಳನ್ನು ತಯಾರಿ ಮಾಡ್ತಾ ಇದ್ದೀರಾ. ನೀವು ಆಕೆಯ ಮೇಲೆ ಕ್ರಮವನ್ನು ತಗೋಬೇಕು ಅನ್ನೋ ಉದ್ದೇಶ ಇತ್ತು ಅನ್ನೋದು ನಮಗೂ ಗೊತ್ತಾಗತ್ತೆ. ಹಾಗಂತ ಅವಳ ಪರೀಕ್ಷೆಯನ್ನು ತಡೆಯೋ ಅಧಿಕಾರ ನಿಮಗೆ ಇಲ್ಲ, ಅದಕ್ಕೆ ಪರ್ಮಿಷನ್ ಕೊಡಬೇಕು ಅಂತ ಕಾಲೇಜು ಆಡಳಿತ ಮಂಡಳಿಗೆ ಹೇಳಿದೆ. ಆಗ ಕಾಲೇಜು ಪರ ವಾದ ಮಾಡ್ತಾ ಇದ್ದ ವಕೀಲರು ದೇಶದ ಹಿತಾಸಕ್ತಿಯ ದೃಷ್ಟಿಯಿಂದ ನಿರ್ಬಂಧ ಹೇರಿದ್ದೀವಿ ಅನ್ನೋದನ್ನು ಹೇಳ್ತಾರೆ. ಆದರೆ ಅದ್ಯಾಕೋ ನ್ಯಾಯಾಧೀಶರು ಮಾತ್ರ ಯಾವುದು ದೇಶಕ್ಕೆ ಹಿತಾಸಕ್ತಿ, ಆಕೆ ಈಗಾಗಲೇ ಕ್ಷಮೆಯನ್ನ ಕೇಳಿ ಆಕೆಯ ಉದ್ದೇಶವನ್ನು ಹೇಳಿದ್ದಾಳೆ, ಆದರೂ ನೀವೆಲ್ಲ ಈ ರೀತಿ ಮಾಡಿ ಅವಳನ್ನು ಕ್ರಿಮಿನಲ್ ಮಾಡಬೇಕು ಅಂದುಕೊಂಡಿದ್ದೀರಾ? ಈ ರಾಜ್ಯದ ಉದ್ದೇಶ ಏನು? ಶಿಕ್ಷಣ ಸಂಸ್ಥೆಗಳು ವಿದ್ಯಾರ್ಥಿಗಳಿಗೆ ಸಹಾಯವನ್ನು ಮಾಡಬೇಕು, ಇಂಥ ನಿರ್ಧಾರಗಳನ್ನು ತಗೊಂಡು ಅವರನ್ನು ಕ್ರಿಮಿನಲ್ಗಳನ್ನು ಮಾಡಬಾರ್ದು ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿದೆ. ವಾದವನ್ನು ಮುಂದುವರಿಸಿದ ಶಿಕ್ಷಣ ಸಂಸ್ಥೆ ಪರ ವಕೀಲರು, ಆಕೆಯನ್ನು ನಾವೇನು ಪರೀಕ್ಷೆಯಿಂದ ವಂಚಿತಗೊಳಿಸ್ತಾ ಇಲ್ಲ, ಪೊಲೀಸರ ಸಮ್ಮುಖದಲ್ಲಿ ಆಕೆ ಪರೀಕ್ಷೆ ಬರೆಯಲಿ ಅನ್ನೋ ಮನವಿಯನ್ನೇ ಇಡ್ತಾರೆ. ಅದಕ್ಕೂ ನ್ಯಾಯಾಧೀಶರು ಅವಳನ್ನೇನು ಕ್ರಿಮಿನಲ್ ಅಂದುಕೊಂಡಿದ್ದೀರಾ, ಇಲ್ಲ ಅಂದರೆ ಅವಳೇನಾದರೂ ಪರೀಕ್ಷೆಯನ್ನು ಪೊಲೀಸರ ಸಮ್ಮುಖದಲ್ಲಿ ಬರಿತೀನಿ ಅನ್ನೋದನ್ನು ಅವಳೇ ಹೇಳ್ಕೊಂಡಿದ್ದಾಳ? ಆಕೆ ಮೊದಲು ಬಿಡುಗಡೆ ಆಗಬೇಕು. ಪರೀಕ್ಷೆಯನ್ನು ಬರೆಯುವಾಗ ಯಾವುದೇ ಪೊಲೀಸರು ಅವಳ ಸುತ್ತಲೂ ಇರಬಾರದು, ಅವಳನ್ನು ಕಾಲೇಜಿಂದ ನಿರ್ಬಂಧ ಹೇರಬಾರದು ಅನ್ನೋ ತೀರ್ಪನ್ನು ಕೊಟ್ಟಿದೆ. ಇದು ಬಾಂಬೆ ಹೈಕೋರ್ಟಲ್ಲಿ ನಡೆದದ್ದು. ಈಗ ಅದೇ ನ್ಯಾಯಾಧೀಶರು ಹೇಳಿರೋ ಒಂದಷ್ಟು ಪಾಯಿಂಟ್ಗಳನ್ನು ಸುಮ್ಮನೆ ಹಾಗೆ ನಾವು ನಮ್ಮ ಅಭಿಪ್ರಾಯ ಅನ್ನೋ ಥರ ಸ್ವಲ್ಪ ಚರ್ಚೆ ಮಾಡ್ತಾ ಹೋಗೋಣ. ಗೆಳೆಯರೇ, ಮಾನ್ಯ ಬಾಂಬೆ ಹೈಕೋರ್ಟ್ ನ್ಯಾಯಾಧೀಶರು ಪೊಲೀಸರು ಬಂಧಿಸಿದ್ದಕ್ಕೆ ಅವರದ್ದೇ ತಪ್ಪು ಅಂದಿದ್ದಾರೆ. ಅದ್ಯಾಕೆ ಅನ್ನೋದು ನಮಗೂ ಗೊತ್ತಿಲ್ಲ. ಆಕೆ ವಿದ್ಯಾರ್ಥಿನಿ ಆದರೆ ಅವಳು ತಪ್ಪನ್ನು ಮಾಡಿದರೆ ಬಂಧಿಸಬಾರ್ದಾ ಗೊತ್ತಿಲ್ಲ. ಆದರೆ ಆಕೆಗೆ ಈಗಾಗಲೇ 19 ವರ್ಷ.
ಏನು ಆಕೆಗೆ ಗೊತ್ತಿಲ್ಲದೆ ಮಾತಾಡಿದ್ದಾಳೆ ಅನ್ನೋದಕ್ಕೆ ಏನು ಗೊತ್ತಿಲ್ಲದೆ ಮಾತಾಡೋದಾದರೆ, pakistan ದ ಉಗ್ರರು pahalgam ದಾಳಿಯಲ್ಲಿ 26 ಹಿಂದೂಗಳ ಹತ್ಯೆಯನ್ನು ಮಾಡಿದಾಗ ಯಾಕೆ ಮಾತಾಡಲಿಲ್ಲ? ಇನ್ನು ಅಲ್ಲಿ ಪೊಲೀಸರು ದೇಶದ್ರೋಹದ ಕೇಸ್ ಹಾಕಿ ಜಾಮೀನು ರಹಿತ ಕೇಸನ್ನು ಹಾಕಿದರೆ ಅದನ್ನೇ ಬದಲಾಯಿಸಿ ಅನ್ನೋದನ್ನು ಕೋರ್ಟ್ ಯಾಕೆ ಹೇಳುತ್ತೆ? ಅದಕ್ಕೆ ಬೇಕಾದ ಅಥವಾ ಕೋರ್ಟ್ಗೆ ಸಿಕ್ಕಿರೋ ದಾಖಲೆಗಳನ್ನು ಉಲ್ಲೇಖ ಮಾಡಿ ತೀರ್ಪನ್ನು ಕೊಡಬೇಕು. ಆದರೆ ಅದಕ್ಕೆ ಪೂರಕವಾದ ದಾಖಲೆಗಳ ಮಾಹಿತಿಯನ್ನು ನ್ಯಾಯಾಧೀಶರು ಉಲ್ಲೇಖ ಮಾಡಿಲ್ಲ ಅನ್ನೋದನ್ನು ಅಲ್ಲಿನ ಬಹುತೇಕರು ಹೇಳ್ತಾ ಇದ್ದಾರೆ. ಹಾಗಾದರೆ ನ್ಯಾಯಾಧೀಶರ ಪ್ರಕಾರ ನಮ್ಮ ದೇಶವನ್ನು, ನಮ್ಮನ್ನು, ಇಲ್ಲಿ ತೀರ್ಪನ್ನು ಕೊಟ್ಟ ನ್ಯಾಯಾಧೀಶರನ್ನು, ದೇಶ ಕಾಯೋ ಸೇನೆಯನ್ನೇ ಉಗ್ರರು ಅನ್ನೋದನ್ನೇ ಅಭಿಪ್ರಾಯ ಅಂತ ಹೇಳೋದಾದ್ರೆ, ನಾಳೆ ನ್ಯಾಯಾಧೀಶರು ಯಾವುದೋ ತೀರ್ಪನ್ನು ಕೊಟ್ಟಾಗ ನ್ಯಾಯಾಧೀಶರೆಲ್ಲ ಉಗ್ರರು ಅಂದ್ರೆ ಅದು ಅಭಿಪ್ರಾಯ ಅಂತ ಬಿಡುಗಡೆ ಮಾಡೋಕೆ ಇದೇ ಕೋರ್ಟುಗಳು ತೀರ್ಪನ್ನು ಕೊಡುತ್ತಾ? ಇನ್ನು ಕಾಲೇಜು ಆಡಳಿತ ಮಂಡಳಿ ತಪ್ಪನ್ನ ಮಾಡಿದ್ರೆ ನಾವು ಇಟ್ಟುಕೊಳ್ತೀವಿ ಅನ್ನೋದನ್ನ ಎಲ್ಲೂ ಹೇಳಿರಲ್ಲ. ಅಲ್ಲಿ ಕಾಲೇಜಿಗೆ ಅರ್ಜಿ ಹಾಕುವಾಗಲೇ ಕಾಲೇಜಿನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನು ಓದಿ ಸಹಿಯನ್ನ ಮಾಡಿರ್ತಾರೆ. ಆದರೆ ಅದಕ್ಕೂ ಕೋರ್ಟ್ ಆದೇಶದ ಮೇಲೆ ಬದಲಾಯಿಸೋದಾದರೆ ಇದೇ ಕೋರ್ಟ್ಗಳು ಕೇಳೋ ಆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆಯಲ್ಲ, ಅದು ಯಾಕೆ ಅಪ್ಲಿಕೇಶನ್ನಲ್ಲಿ ಇರಬೇಕು? ಅದನ್ನು ಪ್ರಿಂಟ್ ಮಾಡಿ ಅನ್ನೋದನ್ನು ಇದೇ ಕೋರ್ಟ್ಗಳು ಹೇಳುತ್ತವೆ. ಈಗ ನೋಡಿದರೆ ಅದೆಲ್ಲ ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಮಾತಾಡುತ್ತವೆ. ಹಾಗಾದರೆ ಈ ಮೊದಲು ಕೊಟ್ಟಿರೋ ಈ ಪ್ರಿಂಟ್ ಮಾಡಿ ಅನ್ನೋ ಆದೇಶ ಸರಿ ಇಲ್ವಾ? ಇನ್ನು ಶಿಕ್ಷಣ ಸಂಸ್ಥೆಯ ಪರ ವಕೀಲರು ವಾದ ಮಾಡಿದಾಗ ಈ ರಾಜ್ಯ ಸರ್ಕಾರದ ಉದ್ದೇಶ ಏನು ಅನ್ನೋದನ್ನು ಯಾಕೆ ಕೇಳಿದ್ರು? ಶಿಕ್ಷಣ ಸಂಸ್ಥೆಯ ಪರ ವಕೀಲರು ವಾದ ಮಾಡುವಾಗ ಶಿಕ್ಷಣ ಸಂಸ್ಥೆಯ ಬಗ್ಗೆ ಮಾತಾಡಬೇಕಿತ್ತು. ಮಧ್ಯದಲ್ಲಿ ಸರ್ಕಾರದ ಉದ್ದೇಶ ಏನು ಅನ್ನೋದನ್ನು ಯಾಕೆ ಕೇಳಿದ್ರು ಅನ್ನೋದು ನನಗೆ ಇಲ್ಲಿವರೆಗೂ ಗೊತ್ತಾಗಿಲ್ಲ. ಇನ್ನು ನಾಳೆ ಅವಳು ಓದಿ ದೇಶಕ್ಕೆ ಮಾಡಬಾರದನ್ನು ಮಾಡಿದರೆ, ದೇಶದಲ್ಲಿ ಬೇರೆ ತಪ್ಪುಗಳು ಯಾವುದೇ ಈಕೆ ಏನಾದರೂ ಮಾಡಿದರೆ, ಆಕೆಯಿಂದ ಆದರೆ ಅದರ ಹೊಣೆಯನ್ನು ಈಗ ತೀರ್ಪನ್ನು ಕೊಟ್ಟಿರೋ ನ್ಯಾಯಾಧೀಶರು ಹೊತ್ತುಕೊಳ್ತಾರಾ? ಇನ್ನು ಅವರನ್ನು ಸುಶಿಕ್ಷಿತರನ್ನಾಗಿ ಮಾಡಿ ಅಂತ ಹೇಳೋ ಕೋರ್ಟ್ ಅಲ್ಲಿಗೆ ಬರೋವಾಗಲೇ ಮತಾಂಧತೆಯನ್ನು ತಲೆಯಲ್ಲಿ ತುಂಬಿಕೊಂಡು ಬಂದರೆ ಏನು ಮಾಡೋಕೆ ಆಗತ್ತೆ? ಈಗಾಗಲೇ ಕ್ಷಮೆಯನ್ನ ಕೇಳಿದ್ದಾಳೆ ಅನ್ನೋದನ್ನ ನ್ಯಾಯಾಧೀಶರು ಉಲ್ಲೇಖ ಮಾಡಿದ್ದಾರೆ. ಹಾಗಾದ್ರೆ ನಾಳೆ ಯಾವುದೇ ತಪ್ಪನ್ನ ಮಾಡಿ ಬಂದು ಕ್ಷಮೆ ಕೇಳಿದರೆ ಬಿಡುಗಡೆ ಮಾಡ್ತಾರಾ? ಇನ್ನು ಆಕೆಯ ಜೀವನವನ್ನ ಹಾಳು ಮಾಡೋಕೆ ಹೊರಟಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ನಾಳೆ ಇದೇ ಕಾಲೇಜಲ್ಲಿ ಆಕೆಯಿಂದ ಒಂದಷ್ಟು ಜನರ ಜೀವನ ಹಾಳಾದರೆ, ಒಂದಷ್ಟು ಜನರು ಈಕೆಯ ರೀತಿಯೇ ತಯಾರಾದರೆ ಅದು ದೇಶದ್ರೋಹದ ಕಾಲೇಜು ಅಂತ ಬೇರೆ ಪೋಷಕರು ಅವರ ಮಕ್ಕಳನ್ನು ಆ ಕಾಲೇಜಿಗೆ ಸೇರಿಸಲ್ಲ. ಆಗ ಅಲ್ಲಿ ಎಷ್ಟು ಜನರ ಜೀವನ ಹಾಳಾಗತ್ತೆ. ಆಗ ಆ ಕಾಲೇಜು ಬಾಗಿಲನ್ನು ಹಾಕೊಂಡು ಮನೆಯಲ್ಲಿ ಮಲಿಕೋಬೇಕಾ? ಅಲ್ಲಿರೋ ಶಿಕ್ಷಕರೆಲ್ಲ ಮನೆಯಲ್ಲಿ ಮಲಿಕೋಬೇಕಾ? ಆವಾಗ ಎಷ್ಟು ಜನರ ಜೀವನ ಹಾಳಾಗತ್ತೆ ಗೊತ್ತಿಲ್ಲ. ಆದರೂ ನ್ಯಾಯಾಧೀಶರು ಸಂವಿಧಾನವನ್ನು ಅದ್ಭುತವಾಗಿ ಓದಿರ್ತಾರೆ. ಅದರಲ್ಲಿ ದೇಶ ಮೊದಲು ಅನ್ನೋದು ಇದೆ. ಅದನ್ನು ಓದೋದನ್ನು ಮರೆತ್ರ ಇಲ್ಲ ಅಂದರೆ ಅದು ಕಣ್ಣಿಗೆ ಕಾಣಿಸಿಲ್ವಾ ಈ ನ್ಯಾಯಾಧೀಶರಿಗೆ? ಬಾಂಬೆ ಹೈಕೋರ್ಟ್ ನ್ಯಾಯಾಧೀಶರ ಪ್ರಕಾರ ದೇಶದ್ರೋಹ ಅಂದರೆ ಯಾವುದು? ಹಾಗಾದರೆ ಪೊಲೀಸರೇ ಆಗಲಿ ಸರ್ಕಾರಗಳು ತಪ್ಪು ಆಗದ ರೀತಿ ಕ್ರಮವನ್ನು ತಗೋಬೇಕಾ, ಇಲ್ಲ ಅಂದರೆ ಎಲ್ಲ ಆಗಿ ಹೋದ್ಮೇಲೆ ಅವರನ್ನು ಅರೆಸ್ಟ್ ಮಾಡಿಕೊಂಡು ಬಂದು ಇವರ ಮುಂದೆ ನಿಲ್ಲಿಸಬೇಕಾ ಅನ್ನೋದನ್ನು ಸರಿಯಾಗಿ ಹೇಳಬೇಕಲ್ವಾ? ಅದನ್ನು ಹೇಳಿಲ್ಲ. ಯಾಕಂದರೆ ಈಗಾಗಲೇ ಬಹಳಷ್ಟು ಸಲ ನಮ್ಮ ದೇಶದ ನ್ಯಾಯಾಲಯಗಳು ಪೊಲೀಸರು ಮೊದಲೇ ಕ್ರಮವನ್ನು ತಗೋಬೇಕಿತ್ತು, ಯಾಕೆ ತಗೊಂಡಿಲ್ಲ ಅಂತ ಮುಖಕ್ಕೆ ಉಗಿತಾ ಇರುತ್ತವೆ. ಈಗ ಏನು ಮಾಡಬೇಕು?
ಇದೆಲ್ಲದರ ಜೊತೆ ನಾಳೆ ಸಾವಿರಾರು ಜನರು ಈಕೆಯ ಮನಸ್ಥಿತಿ ಇರೋರು ನಮ್ಮ ಸೇನೆಯನ್ನ ಟೆರರಿಸ್ಟ್ಗಳು ಅಂದರೆ ಏನು ಮಾಡ್ತೀರಾ? ಆಗ ನಮ್ಮ ಸೈನಿಕರೆಲ್ಲ ಎಲ್ಲರೂ ಟೆರರಿಸ್ಟ್ಗಳು ಅನ್ನೋದಾದರೆ ನಾವ್ಯಾಕೆ ದೇಶ ಕಾಯಬೇಕು ಅಂತ ಯೋಚನೆಯನ್ನ ಮಾಡಿ ಸೇನೆಯನ್ನ ಬಿಟ್ಟು ಬಂದರೆ ನೀವೆಲ್ಲ ಏನು ಮಾಡ್ತೀರಾ? ಆಗ ಹೋಗಿ ಇಂತಹ ನ್ಯಾಯಾಧೀಶರು ಮತ್ತೆ ಸೇನೆಯನ್ನ ಟೆರರಿಸ್ಟ್ಗಳು ಅಂದವರೆಲ್ಲ ದೇಶವನ್ನ ಕಾಯೋ ತಾಕತ್ತು ಇದೆಯಾ? ಗೊತ್ತಿಲ್ಲ. ಇದು ಕೂಡ ನಮ್ಮ ಅಭಿಪ್ರಾಯ. ಹಾಗೆ ಇಲ್ಲಿ ನಮಗೆ ಒಂದಷ್ಟು ಜನರು ಹೇಳಿದ್ದು ನ್ಯಾಯಾಧೀಶರ ವಿವೇಚನೆ ಮತ್ತು ಅವರ ಆಲೋಚನೆಗಳಿಗೆ ಬಿಟ್ಟ ವಿಷಯ, ಅವರು ಹೇಗೆ ಬೇಕಾದರೂ ತೀರ್ಪನ್ನು ಕೊಡಬಹುದು, ಕೊಟ್ಟಿದ್ದಾರೆ ಅಂತ. ಆದರೆ ಇಲ್ಲಿ ಕಾನೂನು ಸಂವಿಧಾನ ಅನ್ನೋದಿದೆ, ಅದರ ಪ್ರಕಾರ ತೀರ್ಪನ್ನು ಕೊಡಬೇಕೇ ಹೊರತು ಅವರಿಗೆ ಇಷ್ಟ ಬಂದ ಹಾಗೆ ಅವರ ಪರ್ಸನಲ್ಲಾಗಿ ಕೊಡೋದಕ್ಕೆ ಬರಲ್ಲ. ಅವರಿಗೆ ಅನ್ನಿಸಿದ್ದನ್ನು ಕೊಡೋದಾದರೆ ಅವರ ಮನೆಯಲ್ಲೇ ಕೊಡಬಹುದು, ಅದು ನ್ಯಾಯಾಲಯದಲ್ಲೇ ಅಲ್ಲ. ನ್ಯಾಯಾಲಯದಲ್ಲಿ ಕೊಡುವಾಗ ಕಾನೂನು ಮತ್ತು ಸಂವಿಧಾನವನ್ನು ಉಲ್ಲೇಖ ಮಾಡಿ ಅದಕ್ಕೆ ಸಿಕ್ಕಿರೋ ಸಾಕ್ಷಿಗಳು ಮತ್ತೆ ಒಂದಷ್ಟು ಹೇಳಿಕೆಗಳನ್ನ ಇಟ್ಕೊಂಡೇ ಕೊಡಬೇಕಾಗತ್ತೆ. ಹಾಗಂತ ಕೇವಲ ಆರೋಪಿಯಾಗಿ ನಿಂತವರ ಹೇಳಿಕೆಗಳನ್ನ ತಗೊಂಡು ಕೊಡೋದಕ್ಕೆ ಆಗಲ್ಲ. ಇದು ಕೂಡ ಜಸ್ಟ್ ನಮ್ಮ ಅಭಿಪ್ರಾಯ ಅಂದ್ಕೊಳ್ಳಿ. ಹಾಗೆಯೇ ನಿಮ್ಗೇನು ಅನ್ನಿಸುತ್ತೆ ಅನ್ನೋ ನಿಮ್ಮ ಅಭಿಪ್ರಾಯಗಳನ್ನ ಕೂಡ ತಿಳಿಸಿ. ಯಾಕಂದರೆ ದೇಶದ ಬಗ್ಗೆ ಹೇಗೆ ಬೇಕಾದರೂ ಅಭಿಪ್ರಾಯಗಳನ್ನು ಹೇಳಿಕೊಳ್ಳಬಹುದು ಅನ್ನೋದಾದರೆ ನ್ಯಾಯಾಲಯದ ತೀರ್ಪಿನ ಬಗ್ಗೆ ನಮ್ಮ ಅಭಿಪ್ರಾಯಗಳನ್ನು ನಾವು ಕೂಡ ಹೇಳ್ಕೊಳ್ಬಹುದು. ಇದನ್ನು ಬಾಂಬೆ ಹೈಕೋರ್ಟ್ ಹೇಳ್ತಾ ಇದೆ. ಇದು ಗೆಳೆಯರೆ, ಬಾಂಬೆ ಹೈಕೋರ್ಟ್ ಮಾಡಿರೋ ಮತ್ತೊಂದು ಎಡವಟ್ಟಿನ ಕುರಿತಾದ ಒಂದಷ್ಟು ಮಾಹಿತಿಗಳು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.